ಶಿವರುದ್ರ, ಈ ಗಂಡು ಮೆಟ್ಟಿದ ನಾಡಿನ ಗಂಡುಗಲಿಯನ್ನು ಎದುರಾಕಿಕೊಂಡರೆ ಏನಾಗುತ್ತದೆ ಎಂದು ನಿನಗೀಗ ತಿಳಿದಿರಬೇಕಲ್ಲವೇ? ಹಸಿದುಕೊಂಡಿರುವ ಸಿಂಹರಾಜನಿಗೆ ಹಾಲುಣಿಸುತ್ತೇನೆಂದು ಬಂದರೆ ಅದು ಬಂದವರನ್ನೇ ಬೇಟೆಯಾಡಿ ತಿನ್ನುತ್ತದೆ ಎಂದು ನಿನಗೆ ಹೇಗೆ ತಿಳಿಯಬೇಕ? ಶಿವರುದ್ರ, ನಿನ್ನ ಹಾಗೆ ಈ ಬೈರೇಗೌಡನ ಆಳವನ್ನು ತಿಳಿಯಲು ಬಂದವರೆಲ್ಲ ಮಣ್ಣು ಮುಕ್ಕಿ ಸತ್ತಿರುವಾಗ ಇನ್ನು ನಿನ್ನಂತವನನ್ನ ತುಳಿದುಕೊಳ್ಳುವುದು ಯಾವ ಲೆಕ್ಕ ನನಗೆ?
ಗೌಡ್ರೆ, ನಾವು ಅಂದುಕೊಂಡ ಕಾರ್ಯಗಳು ಇಲ್ಲಿಗೆ ಎಲ್ಲ ಮುಗಿದಂತಾಯಿತು. ನಮಗೆ ಎದುರಾಗಿರುವ ಶಿವರುದ್ರನನ್ನು ಮನೆಯಿಂದ ಆಚೆ ಹಾಕಿದ್ದಾಯಿತು. ಇನ್ನು ಮುಂದಾಗುವ ಕೆಲಸದ ಬಗ್ಗೆ ವಿಚಾರಿಸಿ ಕೈಗೆತ್ತುಕೊಳ್ಳಿ.
ಗೌಡ್ರ, ಏನು ಮೆರೆತಿದ್ರಿ ಮಂಗ್ಯಾನ ಮಗ ಊರಾಗ? ಅಬಾ ಬಾ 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 ಬಾ, ಹಂಗ ಒಂದು ನಮೂನಿ ಊರು ಉಡ್ಚ ಮುಗ್ಬಿಟ್ಟು ಕ್ವಾಣ ಮೆರೆದಂಗೆ ಮೆರಿತಿದ್ದಿ ನೋಡ್ರಿ ಗೌಡ್ರ. ಈಗ ಹೆಂಗಾಗ್ಯದ ನೋಡ್ರಿ ಗೌಡ್ರ, ಸುಣ್ಣದ ನೀರು ಕುಡ್ಸಿದ್ ಕ್ವಾಣದಾಗ ಏನ ಮಂಗ್ಯಾನ ಮಗಾಳೆ ಮಂಗ್ಯಾನ.
ಪಡ್ಸಾಲಿ, ಆ ಸುಣ್ಣದ ನೀರನ್ನು ಕುಡಿದ ಕತ್ ಕೋಣನ ಕತ್ತನ್ನು ಕತ್ತರಿಸುವ ಕಾಲ ಸನಿಹ ಬಂದಂತಾಯಿತು. ಇನ್ನು ಮುಂದೆ ಅವರ ವಶದಲ್ಲಿರುವ ಎರಡೆಕ್ಕರ ಜಮೀನನ್ನು ನನ್ನ ಕೈವಶ ಮಾಡಿಕೊಳ್ಳಲೇಬೇಕಾ?
ಹೂನ್ ಗೌಡ್ರ, ಅದ ವಿಷಯಕ್ಕಂತ ನಮ್ಮ ಲಾಯರ್ ಕಂಪ್ನಿ ಪತಿ ಹತ್ರ ಹೋಗಿದ್ರಿ ಗೌಡ್ರ. ನೀವು ಬೆಟ್ಟಪ್ಪಂದು ಸಹಿ ಮಾಡೋ ಹೊತ್ತಿನಾಗ ತಾರೀಖ್ ಹೆಚ್ಚು ಕಡಿಮೆ ಆಗಿತ್ತಲ್ಲ, ಈಗ ಅದನ್ನು ಸರಿ ಮಾಡಿ ಕೊಟ್ಟಾರ ನೋಡ್ರಿ ಗೌಡ್ರ. ಗೌಡ್ರ, ನೀವು ಇನ್ನು ಮುಂದೆ ಮಾಡ್ಬೇಕಾಗಿರೋ ಕೆಲಸ ಏನಂದ್ರ, ಆ ಸರೋಜ ಒಂದು ಒಂದು ಸಹಿ ಮಾಡಿಸಿಬಿಟ್ರ ಆ ಎರಡು ಎಕರೆ ಹೊಲ ನಿಮ್ಮ ಹೆಸರಿ ಮಾಡಿ ಕೊಡ್ತಾರಂತ್ರಿ ಗೌಡ್ರ.
ಗುಡ್ ಪಡ್ಸಾಲಿ, ವೆರಿ ಗುಡ್. ಸಿಂಹದ ಸಿಂಹದ ಜೊತೆ ಸಿಂಹಾನೇ ಸ್ನೇಹ ಮಾಡುತ್ತದೆ ಎಂದು ನೀನು ನಿರೂಪಿಸಿ ತೋರಿಸಿಬಿಟ್ಟೆ. ಇನ್ನು ಮುಂದೆ ನೋಡು ಈ ಬೈರೇಗೌಡನ ಚದುರಂಗದ ಆಟವನ್ನ.
ಗೌಡ್ರೇ, ಆ ಕಾಗದವನ್ನು ನನ್ನ ಕೈಗೆ ಕೊಡಿ. ಖುದ್ದಾಗಿ ಹೋಗಿ ನಾನೇ ಸಹಿ ಮಾಡಿಸಿಕೊಂಡು ಬರ್ತೇನೆ. ಒಂದು ವೇಳೆ ಸೈನ್ ಮಾಡಲಿಕ್ಕೆ ತಂಟೆ ತಕರಾರು ಮಾಡಿದರೆ ಅವಳ ಹೆಬ್ಬೆರಳನ್ನೇ ಕತ್ತರಿಸಿ ನಿಮಗೆ ಅರ್ಪಿಸುತ್ತೇನೆ.
ಸೊಪ್ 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 ತಡ್ಕರ್ಲಿ ತಮ್ಮ, ಇಂಥ ಸಣ್ಣ ಕೆಲ್ಸಕ್ಕ ನೀನ್ ಯಾಕೆ ಅಲ್ಲಿ ಮಠ ಹೊಕ್ಕಿ? ಇಲ್ಲೊಬ್ಬನ ಅದ ನೆನ್ನದು ಸ್ವಲ್ಪ ತಲೆಯಾಗಿ ಇಟ್ಕರ್ಲಿ ಗೌಡ್ರ. ಸೊ ಸರೋಜವನ್ ಕರ್ಕೊಂಬ ಅಂತ ಆ ನಮ್ಮ ರಂಗಗೆ ಹೇಳ್ ಕಳ್ಸೀನ್ರಿ ಗೌಡ್ರ.
<laughs> ಮೆಚ್ಚಿದೆ ಕಾರ್ಕೊಂಡ್ರೆ, ಮೆಚ್ಚಿದೆ ಈ ನಿಮ್ಮ ಬುದ್ಧಿವಂತಿಕೆಗೆ. ಮಹಾಭಾರತದಲ್ಲಿ ಶಕುನಿ ತನ್ನ ಕುತಂತ್ರ ಬುದ್ಧಿಯಿಂದ ಪಗಡೆ ಆಟವನ್ನು ಗೆದ್ದು ತೋರಿಸಿದ ಹಾಗೆ ಈ ನಿಮ್ಮ ಬುದ್ಧಿವಂತಿಕೆಯನ್ನು ಗೆದ್ದು ಮೆಚ್ಚಿದೆ. <laughs>
ಗೌಡ್ರೆ ಗೌಡ್ರೆ, ನಮ್ಮ ಕಾರ್ಕುಂಟ್ರಿ ಹೇಳಿದಾಗೆ ಸರೋಜನ್ನ ಎಳೆದು ತಂದಿದ್ದೇನೆ, ಅದೇನಂತ ವಿಚಾರಿಸಿ.
ನೋಡಿ ಗೌಡ್ರೆ, ಪದೇ ಪದೇ ನಮ್ಮ ಕುಟುಂಬದಲ್ಲಿ ತಲೆ ಹಾಕಿ ನಮಗೆ ಈ ರೀತಿ ತೊಂದರೆ ಕೊಡುವುದು ಒಳ್ಳೆಯದಲ್ಲ. ಒಂದು ವೇಳೆ ಈ ವಿಷಯ ನನ್ನ ಮಗ ಶಿವರುದ್ರನಿಗೆ ಏನಾದರೂ ಗೊತ್ತಾದದ್ದೇ ಆದರೆ ಮುಂದೆ ನೀವೇ ತೊಂದರೆಯನ್ನು ಅನುಭವಿಸಬೇಕಾಗುತ್ತೆ. ಹುಷಾರ್.
ತೊಂದರೆ ತೊಂದರೆಯನ್ನು ಕೊಡುವ ಈ ಬೈರೇಗೌಡನಿಗೆ ತೊಂದರೆಯನ್ನು ಕೊಡಲು ಬಂದರೆ ಹೋ ನಿನ್ನ ಗಂಡ ಬೆಟ್ಟಪ್ಪನಿಗೆ ಬಂದ ಗತಿ ಅವನಿಗೆ ಬಂದೀತು. ಎಚ್ಚರ
ಸರೋಜ, ರಕ್ತ ಸಂಬಂಧಿಕರಾದ ನೀವೇ ಅವನನ್ನು ಮನೆಯಿಂದ ಆಚೆ ಹಾಕಿರಬೇಕಾದರೆ ಇನ್ನು ಯಾವುದೇ ಸಂಬಂಧ ಇಲ್ಲದ ಈ ಬಂಡಕೋರರು ಈ ದೇಶದಿಂದಲೇ ಅವನನ್ನು ಗಡಿಪಾರು ಮಾಡಬೇಕಾಗುತ್ತದೆ. ಎಚ್ಚರ!
ಗೊತ್ತು ಅಗ್ರಜ, ನೀನು ತಾಯಿಯ ಎದೆ ಹಾಲು ಕುಡಿದವನಲ್ಲ ಎಂಬುವುದು ನನಗೆ ಚೆನ್ನಾಗಿ ಗೊತ್ತು. ಏ ಶಿವರುದ್ರ ನನ್ನ ಮಗ, ಅವನು ಮನೆ ಬಿಟ್ಟು ಹೋಗಿರಬಹುದು, ಆದರೆ ಇಂದಲ್ಲ ನಾಳೆ ನಿಮ್ಮೆಲ್ಲ ಕೃತ್ಯವನ್ನು ನನ್ನ ಮಗನಿಗೆ ಹೇಳಿದ್ದೇ ಆದರೆ ಕ್ಷಣಾರ್ಧದಲ್ಲೇ ನಿಮ್ಮ ತಲೆಗಳನ್ನು ಕತ್ತರಿಸಿ ನನ್ನ ಉಡಿಯಲ್ಲಿ ಹಾಕುತ್ತಾನೆ ನನ್ನ ಮಗ ಶಿವರುದ್ರ.
ರೀ ಗೌಡ್ರ, ಹಿಂಗ ಮನಿ ಕರ್ಕೊಂಬಂದು ಜಗಳ ಮಾಡೋದ್ರಾಗ ಏನೈತ್ರಿ ಲಾಭ? ನೀವು ಸ್ವಲ್ಪ ಸುಮ್ಮರ್ರಿ, ನಾ ಸಮಾಧಾನ ಮಾಡಿ ಹೇಳ್ತೀನಿ. ನೋಡು ಸರೋಜವ್ವ, ನಾವು ನೀವು ಹಿಂಗ ಜಗಳ ಮಾಡೋದು ಬ್ಯಾಡ ಅನ್ನಂಗದ್ರ ಈ ಕಾಗದದ ಮೇಲೆ ಒಂದು ಸಹಿ ಮಾಡಿಬಿಡ. ನಿನ್ನ ಪಾಡಿ ನೀನು ಕುಲು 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 ಅಂತ ನಕ್ಕಂತ ಇರುವಂತೆ ಅಂತ ನಾವು ನಮ್ಮ ಗೌಡ್ರ ಇಲ್ಲ ಐತಲ್ಲ ಮಗಳ ದಾರ್ಯಾಗ ಹೊಕ್ಕವೆ.
ಏನು, ನಾನು ಸಹಿ ಹಾಕಬೇಕೆ? ಅದೇನು ವಿಷಯ ಅಂತ ಮೊದಲು ಹೇಳಿ, ಆಮೇಲೆ ಸಹಿ ಹಾಕಬೇಕೋ ಬೇಡವೋ ಅಂತ ನಾನು ನಿರ್ಧಾರ ಮಾಡ್ತೀನಿ.
ಸರೋಜ, ಸರೋಜ, ಏನು ಎಂದು ಕಾರಣವನ್ನು ಕೇಳದೆ ಸುಮ್ಮನೆ ಸಹಿ ಮಾಡಿದರೆ ಸರಿ, ಇಲ್ಲದಿದ್ದರೆ ಮುಂದೆ ತೊಂದರೆ ಅನುಭವಿಸಬೇಕಾಗುತ್ತದೆ ಜೋಕೆ.
ಸಾಧ್ಯವಿಲ್ಲ. ನೀವೇನೇ ಹೇಳಿದ್ರು ನಾನಂತೂ ಸಹಿ ಮಾಡೋದಿಲ್ಲ.
ಸುಮ್ಮನೆ ಇದ್ದಂತೆಲ್ಲ ನಿನ್ನ ಮಾತೇ ಮಿತಿ ಮೀರಿ ಹತ್ತಿದ್ದಲ್ಲ. ಸುಮ್ಮನೆ ಒಳ್ಳೆ ಮಾತಿನ ಸಹಿ ಮಾಡಿದರೆ ಸರಿ, ಇಲ್ಲದಿದ್ದರೆ ಆ ಬ್ರಹ್ಮ ಬರೆದಿರುವ ಈ ನಿನ್ನ ವಿಧಿ ವಿಧಿ ಲಿಖಿತವನ್ನು ಅಳಿಸಿ ಹಾಕಿ ನಾವು ಸಹಿ ಮಾಡಿಸಿಕೊಂಡು ಸ್ಮಶಾನದ ದಾರಿಯನ್ನು ತೋರಿಸಬೇಕಾಗುತ್ತದೆ. ಎತ್ತರ ಸರೋಜ.
ನನ್ನ ಪ್ರಾಣ ಹೋದರೂ ಸರಿನೇ, ಯಾವುದೇ ಕಾರಣಕ್ಕೂ ಸಹಿ ಹಾಕುವುದಿಲ್ಲ.
ಹಾಗಾದರೆ ಮುಗಿಯಿತು ಈ ನಿನ್ನ ಜೀವನದ ಕೊನೆಯ ಗಳಿಗೆ. ರಂಗ,
ಹೇಳಿ ಗೌಡ್ರಿ.
ಕತ್ತರಿಸಿ ಹಾಕಿಬಿಡು ಇವಳ ರುಂಡವನ್ನು.
ಆಯ್ತು ಗೌಡ್ರಿ, ಜೈ.
ಲೇ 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 ತಡ್ಕ ತಡ್ಕರ್ಲೆ ತಮ್ಮ. ಗೌಡ್ರ, ಹಿಂಗ ರುಂಡ ಕತ್ತರಿಸಿದ್ರ ನಮ್ಮ ಕೆಲಸ ಏನು ಬಗೆ ಹರಿಯೋದಿಲ್ರಿ. ಅದಕ್ಕ ಅಂತ ಚಿತ್ರ ಹಿಂಸೆ ಕೊಟ್ಟು ಸಹಿ ಮಾಡಿಸ್ಕೋಬೇಕ್ರಿ ಗೌಡ್ರ.
ಹಾ ರಂಗ, ಮೊದಲು ಕಟ್ಟಿ ಹಾಕ ಅವಳನ್ನು.
ಆಯ್ತು ಗೌಡ್ರಿ.
ಎಲ್ಲೋ ಏ ಪಾಪಿಗಳ, ಒಂದು ಹೆಣ್ಣಿನ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದೀರಲ್ಲ, ನಾಚಿಕೆ ನಾಚಿಕೆ ಆಗುವುದಿಲ್ಲವೇನೋ ನಿಮ್ಮ ಭಂಡ ಜನ್ಮಕ್ಕೆ.
ಹಲೋ, ಹಾ ನಾನೇ ಅಗ್ರಜ ಮಾತಾಡೋದು. ಹೌದಾ, ಶಾಬಾಷ್, ಒಳ್ಳೆ ಕೆಲಸವನ್ನೇ ಮಾಡಿದ್ದೀರಾ. ಒಂದು ನಿಮಿಷ ಗೌಡ್ರಿ, ಆ ಶಿವರುದ್ರನನ್ನು ಹೊಡೆಯಲಿಕ್ಕೆ ರೌಡಿಗಳಿಗೆ ಸುಪಾರಿ ಕೊಟ್ಟಿದ್ದೆ. ಈಗ ಅವನನ್ನು ಹಿಡಿದು ಚೆನ್ನಾಗಿ ಹೊಡೆದಿದ್ದಾರಂತೆ. ಈಗ ಅವನ ಕತೆ ಮುಗಿಸ್ಬೇಕೋ ಬೇಡವಂತ ಕೇಳ್ತಾ ಇದ್ದಾರೆ ಗೌಡ್ರಿ.
ಬಲೆ ಅಗ್ರಜ ಬಲೆ, ಈಗ ಅವನ ಪ್ರಾಣದ ಅವಶ್ಯಕತೆ ನಮಗಿಲ್ಲ. ಕೊಚ್ಚಿ ಹಾಕಲಿಕ್ಕೆ ಹೇಳಿಬಿಡು ಆ ಕತ್ತೆ ಕಿರುವನನ್ನ.
ದಯವಿಟ್ಟು ನನ್ನ ಮಗನನ್ನು
ಹಾ, ಇಲ್ಲಿಗ್ ಬರೋಬ್ಬರಿ ಆತ್ ನೋಡ್ಲೆ ತಮ್ಮ. ಈಗ ನಮ್ಮ ಗಾಣಕ್ಕ ಮೀನು ಸಿಕ್ಕಂಗಾತ. ಯವ್ವ ಸರೋಜವ್ವ, ನಿನಗ ನಿನ್ನ ಮಗ ಬೇಕನ್ನಂಗದ್ರ ಈ ಕಾಗದದ ಮೇಲೆ ಒಂದು ಸಹಿ ಮಾಡಿಬಿಡವ್ವ. ಇಲ್ಲ ಅಂದ್ರ ನಿನ್ನ ಮಗನ ಕತೆ ಅದೋ ಗತಿ.
ಬೇಡಿ ಕಾನ್ಸ್ಟೇಬಲ್, ದಯವಿಟ್ಟು ಹಾಗೆ ಮಾಡಬೇಡಿ. ನೋಡಿ, ನೀವು ಹೇಳದಂತೆ ಕೇಳ್ತೀನಿ, ಆದ್ರೆ ಮೊದಲು ನನ್ನ ಮಗನನ್ನ ನಾನು ನೋಡ್ಬೇಕು.
ಸರೋಜ, ನಿನ್ನ ಮಗ ನಿನಗೆ ಜೀವಂತವಾಗಿ ಬೇಕೆನ್ನುವುದಾದರೆ ನಾವು ಹೇಳಿದಾಗೆ ಸುಮ್ಮನೆ ಸೈನ್ ಮಾಡು. ಇಲ್ಲದಿದ್ದರೆ ನೀನು ನೋಡುವುದು ನಿನ್ನ ಮಗ ಮುಖನಲ್ಲ, ನಿನ್ನ ಮಗನ ಮುಖವಲ್ಲ, ಅವನು ಹೆಣವನ್ನು.
ಅಗ್ರಜ.
ಅಗ್ರಜ, ಎಳೆದುಕೊಂಡು ಬಾ.
ಹಲೋ, ಹಾ ನಾನೇ ಅಗ್ರಜ ಮಾತಾಡೋದು. ಆ ಶಿವರುದ್ರನನ್ನು ಸಾಯಿಸಬೇಡಿ, ಒದ್ದು ಎತ್ತಕೊಂಡ್ ಬನ್ನಿ. ಓಕೆ?
ಹಾ, ಇನ್ನರ ಸಮಾಧಾನ ಆತನಮ್ಮ ಸರೋಜಮ್ಮ. ಇನ್ನರ ಈ ಕಾಗದದ ಮೇಲೆ ಒಂದು ಸಹಿ ಮಾಡಿಬಿಡವ್ವ ಯವ್ವ.
ಇಲ್ಲ, ಖಂಡಿತ ಸಾಧ್ಯವಿಲ್ಲ. ನೋಡಿ, ಮೊದಲು ನಾನು ನನ್ನ ಮಗನ ಮುಖ ನೋಡಬೇಕು. ಮೊದಲು ಇಲ್ಲಿಗೆ ಅವನನ್ನ ಕರೆಸಿ ಆಮೇಲೆ ಸಹಿ ಮಾಡ್ತೀನಿ.
ಸರೋಜ, ನಿನ್ನ ಮಗ ನಿನ್ನ ಮಗನನ್ನು ಎಳೆದುಕೊಂಡು ಬರಲು ಫೋನ್ ಮಾಡಿ ಹೇಳಿದ್ದೇನೆ. ಸುಮ್ಮನೆ ಏಕೆ ಸೈನ್ ಮಾಡಿಬಿಡು.
ಸರೋಜ, ಸುಮ್ಮನೆ ನಮ್ಮ ಗೌಡರ ಮಾತಿಗೊಪ್ಪಿಕೊಂಡು ಸಹಿ ಮಾಡಿದರೆ ಸರಿ, ಸಹಿ ಮಾಡುವ ಕೈ ಕೈಗಳನ್ನೇ ಕತ್ತರಿಸಿಕೊಂಡು ನಾವು ಸಹಿ ಮಾಡಿಸ್ಕೊಳ್ಳೋಕಾಗತ್ತೆ. ಎಚ್ಚರ.
ಬಾಸ್, ಇವನನ್ನು ತೆಗೆದುಕೊಳ್ಳಿ. ಚೆನ್ನಾಗಿ ಹೊಡೆದು ಎಳೆದು ತಂದಿದ್ದೇವೆ. ಇವನು ಕಡಿಮೆ ಏನೆಂದರು ಮೂರು ತಿಂಗಳಾದರೂ ಬೇಕು ಸೆರೆ ಹಾಕಿ.
ತೆಗೆದುಕೊಳ್ಳಿ ಬಾಸ್ ಇವನನ್ನು. ನಮಗೆ ಬರಬೇಕಾದ ಮಾಮೂಲಿ ಹಣ ಕೊಟ್ಟು ಬಿಟ್ಟರೆ ನಾವಿನ್ನು ಹೊರಡುತ್ತೇವೆ ಬಾಸ್.
ಸರಿ ಸರಿ, ನಿಮ್ಮ ಅಡ್ಡಕ್ಕೆ ಬಂದು ನಾ ಹಣವನ್ನು ಮುಟ್ಟಿಸುತ್ತೇನೆ, ನೀವಿನ್ನು ಹೋಗಿ ಬನ್ನಿ.
ಆಯ್ತು ಬಾಸ್, ನಾವಿನ್ನು ಬರ್ತೇವೆ.
ಏನೋ ಇದೆಲ್ಲ ಶಿವರುದ್ರ, ಯಾಕೋ ಯಾಕೋ ನಿನಗೆ ಮೈ ತುಂಬಾ ರಕ್ತ ಬರುವಂತೆ ಹೊಡೆದಿದ್ದಾರೆ? ಏನಾಯ್ತು ಕಂದ, ಏನಾಯ್ತು?
ಅಮ್ಮ, ನನ್ನನ್ನು ಮೋಸದಿಂದ ಈ ರೀತಿ ಹೊಡೆದಿದ್ದಾರಮ್ಮ. ಯಾಕಮ್ಮ ನಿನ್ನನ್ನು ಈ ರೀತಿ ಕಟ್ಟಿ ಹಾಕಿದ್ದಾರೆ?
ಲೇ ಬಿಕಾರಿ ನನ್ನ ಮಗನೇ, ಗರುಡನಂತೆ ಗರುಡ ಈಗ ಎಲ್ಲಿ ಅಡಗಿ ಹೋಯಿತು ಮಗನೇ? ಹೋ ನಿನ್ನ ಗರುಡನ ಅಟ್ಟಾಸ.
ಕಂದ, ರುದ್ರ, ಏನೋ ಇದೆಲ್ಲ? ಎಲ್ಲೋ ಹೇ ರಾಕ್ಷಸರ ಗುಂಪು ಕಟ್ಟಿಕೊಂಡು ನನ್ನ ಮಗನನ್ನ ಕಟ್ಟಿ ಹಾಕಿ ಈ ರೀತಿ ಚಿತ್ರ ಹಿಂಸೆ ಕೊಟ್ಟು ಹೊಡಿತಾ ಇದ್ದೀರಲ್ಲ. ಏಯ್, ನಾಳೆ ಏನಾದ್ರೂ ಅವನು ಎದ್ದ ಅಂದ್ರೆ ನಿಮ್ಮನ್ನ ಸುಮ್ಮನೆ ಬಿಡ್ತಾನೆ ಅಂತ ತಿಳಿದುಕೊಂಡಿದ್ದೀರೇನೋ?
ಏನು ಮಾಡುತ್ತಾನೆ ಇವನೇನು? ಆ ಸಿಂಧೂರ ಲಕ್ಷ್ಮಣನ ಅಥವಾ ಸಂಗೊಳ್ಳಿ ರಾಯಣ್ಣನ?
ಅವೆರಡು ಅಲ್ಲ ಕಣೋ, ನಿಮ್ಮಂಥ ಮದವೇರಿದ ಮದ್ದಾನೆಗಳ ನೆತ್ತಿ ಸೀಳಿ ರಕ್ತ ಹೀರುವ ವೀರ ಮದಕರಿ.
ಮದಕರಿ
ಮದಕರಿ, ವೀರ ಮದಕರಿ. ಹಾಗಾದರೆ ಆ ಮದಕರಿಯ ಕರಿ ಇಳಿಸುವುದನ್ನು ನೀನು ನಿನ್ನ ಕಣ್ಣಾರೆ ನೋಡಲೇಬೇಕು. ಹಾ ಅಗ್ರಜ, ತೋರಿಸು ಆ ನಿನಗಿರುವ ಗಜರಾಜನ ಗರ್ವವನ್ನ.
ವೀರ ಮದಕರಿ.
ಲೇ ನರ ಹಂತಕರೇ, ಮೋಸದಿಂದ ನನ್ನನ್ನು ಹಿಡಿತರಿಸಿ ಸಾಯುವ ಹಾಗೆ ಹೊಡೆದರೂ ಕೂಡ ಸುಲಭವಾಗಿ ಸತ್ತು ಹೋಗುತ್ತೇನೆಂದು ತಿಳಿದಿರುವಿರಾ? ಒಂದು ವೇಳೆ ನಾನು ಸಾಯುವುದೇ ಖಚಿತವಾದರೆ ಜೊತೆಯಲ್ಲಿ ನಿಮ್ಮನ್ನು ಕರೆದುಕೊಂಡು ಹೋಗುತ್ತೇನೆ, ನೆನಪಿನಲ್ಲಿಟ್ಟುಕೊಳ್ಳಿ.
ಹಲೋ, ಹಾ ಹೌದು, ನಾನೇ ಬೈರೇಗೌಡ. ಹಾ ಸರಿ ಅಗ್ರಜ, ಹಾ ನಮ್ಮ ತಾಲೂಕಿಗೆ ಆ ಜಿಲ್ಲಾಧಿಕಾರಿಗಳು ಬಂದಿದ್ದಾರಂತೆ. ಅದೇನೋ ನಮ್ಮ ಫ್ಯಾಕ್ಟರಿ ವಿಷಯವನ್ನು ಮಾತಾಡಲಿಕ್ಕೆ ಕರೆಯುತ್ತಿದ್ದಾರೆ. ನಡೀರಿ, ನಾವೆಲ್ಲರೂ ಹೋಗಿ ಅದೇನಂತ ವಿಚಾರಿಸಿ ಬರೋಣ.
ಗೌಡ್ರ, ಈಗ ನಾವೆಲ್ಲರೂ ಅಲ್ಲಿಗೆ ಹೋದ್ರ ಮತ್ತ ತಾಯಿ ಮಗನ್ನ ಯಾರು ನೋಡ್ಕೊತಾರ್ರಿ ಗೌಡ್ರ?
ರಂಗ, ನಾವು ಆದಷ್ಟು ಬೇಗ ಹೋಗಿ ಆ ಕೆಲಸವನ್ನು ಮುಗಿಸಿಕೊಂಡು ಬರುತ್ತೇವೆ. ಇವನು ಯಾಕೋ ಬೇಗ ಹೇಳುವ ಸಾಧ್ಯತೆ ಇಲ್ಲ ಎಂದು ಅನಿಸುತ್ತದೆ. ಬಂದ ನಂತರ ಸಹಿ ಮಾಡಿಸಿಕೊಂಡರಾಯ್ತು. ಓಕೆ?
ಅರ್ಥವಾಯ್ತು ಬಾಸ್, ನೀವು ಆರಾಮಾಗಿ ಹೋಗಿ ಬನ್ನಿ. ಹೋಗಿ ಹೋಗಿ ಬರೋವರೆಗೆ ಅವನನ್ನು ಕಾಯೋ ಕೆಲಸ ನನ್ನದು.
ಹಾ ನಡ್ರಿ ಗೌಡ್ರ, ಹೋಗೋಣ. ಹುಷಾರ್ಲೇ ತಮ್ಮ, ಮೊದಲ ಅರ್ಗ ಮಾಡಿದ ನಾಗರಾವ್ ಇದ್ದಂಗದಾನ, ಸ್ವಲ್ಪ ಹುಷಾಗಿರ ಇರಪ್ಪ ಯಪ್ಪ ರಂಗಣ್ಣ.
ಆರಾಮಾಗಿ ಹೋಗಿ ಬನ್ನಿ ಕಾರ್ಕೊಂಡ್ರಿ.
ಏ ಗೌಡ ಸಾಕಿದ ನಾಯಿ, ನನ್ನನ್ನು ಕಾಯುವವನ ಮೇಲೆ ಇರಬೇಕಾದರೆ ನೀನೇನು ಕಾಯುತ್ತಿಲ್ಲ ನನ್ನ ಮಗನೇ?
ಏ ಶಿವರುದ್ರ, ಇಲ್ಲಿಂದ ತಪ್ಪಿಸ್ಕೊಂಡು ಹೋಗಲು ಪ್ರಯತ್ನ ಪಟ್ಟರೆ ಈ ಲೋಕ ನನ್ನ ಎತ್ತಂಗಡಿ ಮಾಡಿಸಬೇಕಾಗುತ್ತೆ. ಹತ್ತರ ಮಗನೇ.
ನೀ ಎತ್ತಿನ ನಾಯಿ.
ಶಿವರುದ್ರ, ತಪ್ಪು ಮಾಡಿದ್ದಿದ್ಯಾ, ಬಿಸಾಕು ಕೊಡ್ಲಿ ಅನ್ನು.
ಏ ಕಪಿಯೇ, ಈ ನನ್ನ ರಣರಂಗದ ಹೋರಾಟಕ್ಕೆ ನೀನೇ ಮೊದಲಿನ ಬಲಿ ಎಂದು ತಿಳಿದುಕೋ. ಆ ಆ ಅಗ್ರಜ ಮತ್ತು ಬೈರೇಗೌಡನ ಆದಷ್ಟು ಬೇಗನೆ ಕಳಿಸಿಕೊಡುತ್ತೇನೆ. ಮೊದಲು ನೀನು ಹೋಗು. ಜೈ ಉತ್ತಮ ದೇವಿ. ಅಮ್ಮ, ಅಮ್ಮ, ಎಲ್ಲಿ ಹೋಗೋಣ? ಅಮ್ಮ, ಅಮ್ಮ, ಹೋಗೋಣ ನಡಿ ಅಮ್ಮ.